Rolling. Action.
All the best. Sneha Combines.
Action.
ಒಂದು ಚಿತ್ರಕ್ಕಾಗಿ ದುಡಿತಾರೆ. ಲಕ್ಷಾನುಗಟ್ಟಲೆ ಹಣ ಹಾಕಿ ವರ್ಷಾನುಗಟ್ಟಲೆ ಮಳೆ, ಚಳಿ, ಬಿಸಿಲು ಎನ್ನದೆ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಆದ್ರೆ ನಾವು ಮೂರು ಗಂಟೆ ಚಿತ್ರ ನೋಡ್ತೀವಿ ಅಷ್ಟೇ. ಈಗ ಟಿವಿ, ಮೊಬೈಲ್ ಬಂದಾಗಿನಿಂದ ಈಗ ಚಿತ್ರನಟಿಯರಾದ ಕುಮಾರಿ ಪವಿತ್ರ ಶೆಟ್ಟಿ, ಕುಮಾರಿ ಸುಚಾರಿತಾ ಹೆಗಡೆ ಹಾಗೂ ಕುಮಾರಿ ದೀಪ್ತಿ ಅವರು.
ಸರ್ ನೋಡಿ ನೋಡಿ. ನೋಡಿ ಸರ್ ನೋಡಿ.
ಅವರು ವೇದಿಕೆಗೆ ಆಗಮಿಸಬೇಕಾಗಿ ಅವರ ಕೌಶಲ್ಯ, ಅವರ ಚಾಕಚಕ್ಯತೆ.
ಮೇಡಮ್, ಒಂದು ನಿಮಿಷ ನೋಡಿ ಮೇಡಮ್ ಇಲ್ಲಿ.
ತೆರೆಯ ನಟರಾದ ಶ್ರೀ ಆದಿಶೇಷ್ ಅವರು ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊತಾ ಇದ್ದೀನಿ. ಶ್ರೀ ಬಸವರಾಜ ಕಡೆ.
ಇವತ್ತಿನ ದಿವಸ ಬೆಳಗಾವಿಯಲ್ಲಿ ಸ್ನೇಹ ಕಂಬೈನ್ಸ್ ಬ್ಯಾನರ್ದಡಿ ಪ್ರೊಡಕ್ಷನ್ ನಂಬರ್ ಒನ್ ಶೀರ್ಷಿಕೆದಡಿ ಇವತ್ತೇನು ಚಲನಚಿತ್ರ ಮುಹೂರ್ತ ಕಾರ್ಯಕ್ರಮ ನಡೀತಾ ಇದೆ. ಮೊದಲನೇದಾಗಿ ಶೇಖರ್ ತುಮೂರ್ಗುದ್ದಿಯವರ ಒಂದು ನೇತೃತ್ವದಲ್ಲಿ ಆಗ್ ಆಗ್ತಿರ್ತಕ್ಕಂಥ ಚಲನಚಿತ್ರ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕ ಶುಭಾಶಯಗಳನ್ನ ಕೋರ್ತೀನಿ. ಯಾಕಂತಂದ್ರ ನಾವು ಅನೇಕ ಬಾರಿ ನಮ್ಮ ಚಲನಚಿತ್ರ ರಂಗದಲ್ಲಿ ಬರೀ ಫಾರಿನ್ಗಳಲ್ಲಿ ಸಿನಿಮಾಗಳನ್ನ ಪ್ರೊಡಕ್ಷನ್ ಮಾಡೋದನ್ನ ಕಂಡಿದೀವಿ ಅನೇಕ ಸಿನಿಮಾಗಳಲ್ಲಿ. ಇತ್ತೀಚೆಗೆ ಬರಬರ್ತಾ ನಮ್ಮ ಮಂಡ್ಯ, ಮೈಸೂರು ಬೆಲ್ಟ್ ಅಲ್ಲಿ ಮಾಡೋದನ್ನ ನೋಡಿದ್ವಿ. ನಮ್ಮ ಅನೇಕರು ಇವತ್ತು ಹಿರಿಯ ನಟರು ಇರ್ಬೋದು, ದರ್ಶನ್ ಇರ್ಬೋದು, ಯಶ್ ಅವರು ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಇಂಥವ್ರೆಲ್ಲರೂ ಇವತ್ತು ಆ ಭಾಗದಲ್ಲಿ ಮಾತ್ರ ಆಗ್ತಿರ್ತಕ್ಕಂತ ಒಂದು ಏನು ಪ್ರೊಡಕ್ಷನ್ಗಳಿದೆ ಅಲ್ಲಿ ಆಗ್ತಾ ಇದೆ. ಅದಕ್ಕೆ ಈ ಬಾರಿ ಇಲ್ಲಿ ನಮ್ಮ ಬೆಳಗಾವಿಯಲ್ಲಿಂದನೇ ಶುರು ಮಾಡ್ತಿರ್ತಕ್ಕಂಥ ಚಲನಚಿತ್ರದ ಏನು ಮುಹೂರ್ತ ಕಾರ್ಯಕ್ರಮ ಇದೆ ಅಥವಾ ಪಿಕ್ಚರ್ಗಳಲ್ಲಿ ಕವರ್ ಮಾಡ್ತಿರ್ತಕ್ಕಂಥ ಸೀನ್ಗಳಿದೆ, ಅದಕ್ಕೆ ಬಹಳ ಸಂತೋಷವಾಗ್ತದೆ. ಅದಕ್ಕೆ ಇಂಥ ಜನರಿಗೆ ನಾವು ಬಹಳ ಪ್ರೋತ್ಸಾಹವನ್ನು ಕೊಡ್ಬೇಕಂತ ಹೇಳಿ ನಾನು ಬಯಸ್ತೀನಿ. ಅದಕ್ಕೆ ಅವ್ರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೀನಿ. ಈ ಪ್ರೊಡ್ಯೂಸರ್ ಆಗಿರ್ಬೋದು, ಮ್ಯಾನೇಜರ್ ಆಗಿರ್ಬೋದು, ಶೇಖರ್ ತುಮ್ರಿ ಅವ್ರ ಜೊತೆ ನನ್ನ ಜೊತೆ ಬಹಳ ದಿವಸದಿಂದ ಒಡನಾಟ ಇದೆ. ವಿಶೇಷವಾಗಿ ಏನಂತಂದ್ರೆ ನಮ್ಮ ಭಾಗದಲ್ಲಿ ಮಾಡ್ತಾ ಇದಾರೆ, ಆಮೇಲೆ ನಮ್ಮ ಜನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಬಹಳ ಸಂತೋಷ ಇದೆ. ಅದಕ್ಕೆ ಕಲೆಗೆ ನಾವು ಯಾವತ್ತೂ ಬೆಲೆಯನ್ನ ಕೊಡ್ಬೇಕು. ಬರುವಂತ ದಿನಮಾನಗಳಲ್ಲಿ ಯುವಕರಿಗೆ ನಾವು ಜಾಸ್ತಿ ಪ್ರೋತ್ಸಾಹವನ್ನು ಕೊಡ್ಬೇಕನ್ನೋ ಒಂದು ಉದ್ದೇಶದಿಂದ ಅದಕ್ಕೆ ಅವರಿಗೆ ನನ್ನ ಕೈಲಾಗಿರ್ತಕ್ಕಂಥ ಒಂದು ಪ್ರೋತ್ಸಾಹವನ್ನ ನಾನು ಮಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೆ ಅವ್ರಿಗೆ ಬರುವಂತ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಅವಕಾಶ ಸಾಯಿಬಾಬಾ ನೀಡ್ಲಿ ಅಂತ ಹೇಳಿ ಆಶಯ ಕೊಡಿ ಶುಭ.
ಪ್ರೊಡಕ್ಷನ್ ನಂಬರ್ ಒನ್ ಅವ್ರ ಕಡೆಯಿಂದ ಈಗ ಒಂದು ಆ, ಚಿತ್ರಪಟದ ಮುಹೂರ್ತ ಮಾಡ್ತಾ ಇದ್ದಾರೆ. ಶೇಖರ್ ಕಲೇರಿ ಅವರು ಇದು ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಅದ ನಮ್ಮ ಎಲ್ಲ ಆ, ಬೆಳಗಾವಿ ಜನತೆಗೆ ಒಂದು ಹೆಮ್ಮೆದ ವಿಷಯ ಇದೆ. ಅದ್ ಬೆಳಗಾವಿ ಒಳಗೆ ಇದು ಹೊಸ ಹೊಸ ಚ- ಚಲನಚಿತ್ರದ ಪ್ರೊಡಕ್ಷನ್ ಆಗ್ತಾ ಇದೆ. ಈ ಅದ ಸಲುವಾಗಿ ನಾನು ಆ, ಶೇಖರ್ ಕಲೇರಿ ಅವರಿಗೆ ಅಭಿನಂದನೆ ಕೊಡ್ತಾ ಇದ್ದೇನೆ. ಇವು ಆ, ಆ, ಅದು ಎಲ್ಲ ಚಿತ್ರಪಟದ ಆ, ಸಂಹಿತೆ ಇರ್ಲಿ ಅಥವಾ ಕ- ಕಥೆ ಇರ್ಲಿ, ಅದು ಎಲ್ಲ ಚಲೋ ಆಗ್ಲಿ, ಒಳ್ಳೆ ಆಗ್ಲಿ ಎಂದು ಆ ಅವರಿಗೆ ಹಾರೈಸ್ತೇನೆ, ಶುಭ ಹಾರೈಸ್ತೇನೆ.
ಶುಭ ಹಾರೈಸ್ತೇನೆ.
ಧನ್ಯವಾದಗಳು.
ಕಲಾವಿದರಿಗೆ ಪರಿಚಯ.
ಸಪೋರ್ಟ್ ಕಾಯಂ ಇರ್ತೈತೆ. ನಾನು ಡಾಕ್ಟರ್ ಸೋನಾಲಿ ಸರ್ನೋಬತ್, ಆ, ಕರ್ನಾಟಕ ಮಹಿಳಾ ಮೋರ್ಚಾ ಸಚಿವೆ, ಕಾರ್ಯದರ್ಶಿ.
ಇದು ಒಂದು ಒಳ್ಳೆಯ ಒಂದು ಸಂದೇಶವನ್ನ ಕೊಡುವಂತ ಒಂದು ಗ್ರಾಮೀಣ ಭಾಗದ ಉತ್ತರ ಭಾರತದ ಒಂದು ಈ ಒಂದು ಕಥೆಯನ್ನ ಆಧರಿಸಿ ಮಾಡಿದಂತಹ ಈ ಒಂದು ಚಿತ್ರ ಯಶಸ್ವಿ ಆಗತ್ತೆ ಅಂತ ಹೇಳಿ ನಾವು ನೂರಕ್ಕೆ ನೂರು ಭರವಸೆಯನ್ನ ಕೊಟ್ಟಿದ್ದೀವಿ. ಯಾಕಂದ್ರ ಇದು ಪುಣ್ಯಕ್ಷೇತ್ರ, ಸಾಯಿಬಾಬಾರವರ ಪುಣ್ಯಕ್ಷೇತ್ರದೊಳಗ ಮೊದಲನೇ ಪ್ರೊಡಕ್ಷನ್ ನಂಬರ್ ಒನ್ ಈ ಚಿತ್ರ. ಇದು ಇವತ್ತಿನ ದಿವಸ ಏನು ಕ್ಲಾಪಿಂಗ್ ಆಗಿದೆ, ಕಾರ್ಯಕ್ರಮ ಆಗಿದೆ. ಅದ್ರ ಸಲುವಾಗಿ ಸಂಡೇನೂ ಐತಿ, ದತ್ತಾತ್ರೇಯನ ವಾರನೂ ಐತಿ, ಸಾಯಿಬಾಬಾ ವಾರ ಐತಿ. ಮತ್ತು ಇದು ಒಂದು ಒಳ್ಳೆಯ ಚಿತ್ರ ಆಕೈತಿ. ಮತ್ತು ನಟ ನಟಿಯರು ಆ, ಗ್ರಾಮೀಣ ಪ್ರದೇಶದಿಂದ ಇರುವಂತಲ್ಲಿದ್ದೆ ಅವರಲ್ಲಿ ಒರಿಜಿನಲ್ ಕಲೆ ಇರ್ತತೆ, ಆರ್ಟಿಫಿಷಿಯಲ್ ಇರುವುದಿಲ್ಲ. ಒರಿಜಿನಲ್ ಆ ಕಲೆ ಅವರ ಹೃದಯದಿಂದನೇ ಬರುವಂತ ಕಲೆ, ಬೈ ಬರ್ತ್ ಬಂದಿರ್ತೈತಿ ನಮ್ಮಲ್ಲಿ. ಅದು ಹೆ- ಯಾವತ್ತೂ ನನ್ನ ಸಹಕಾರ ಮತ್ತು ನನ್ನ ಜೊತೆ ಇರುವಂತಹ ಸಹಕಾರ ಮತ್ತು ಏನಾದರೂ ನಮ್ಮ ಸರ್ಕಾರದಿಂದ ಈ ಚಿತ್ರಕ್ಕೆ ಯಾವ್ದಾರು ಒಂದು ಅನುಕೂಲತೆಗಳು ಏನ್ ಬೇಕಾದ್ರೆ ನಾನು ಅದನ್ನ ಸಂಪೂರ್ಣವಾಗಿ ತಲೆ ಹೊತ್ತು ಜವಾಬ್ದಾರಿಯಿಂದ ಮಾಡಿಕೊಡ್ತೇನೆ ಅಂತೇಳಿ ಇವತ್ತಿನ ದಿವಸ ನಾನು ಹೇಳಕ್ ಬಯಸ್ತಾ ಇದ್ದೇನೆ.
ತಮ್ಮ ಪರಿಚಯ.
ವೀರನಗೌಡ ಪಾಟೀಲ್,
ಹೌದು, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ಕೂಡ ಪಿಕ್ಚರ್ ಇಂಡಸ್ಟ್ರಿಯಲ್ ಏರಿಯಾ ಬೆಳಿಬೇಕು. ಇಂಥ ಪಿಕ್ಚರ್ ಇಂಡಸ್ಟ್ರಿಯಲ್ ಏರಿಯಾ ಬೆಳೆದ ನಂತರ ಇವರಿಗೆ ಕಲಾವಿದರಿಗೆ ಪ್ರೋತ್ಸಾಹವನ್ನ ಎಲ್ಲ ರಂಗದವರು ಕೂಡ, ಇವತ್ತು ರಾಜಕೀಯ ಇರಬಹುದು, ರೈತ ಪರ ಆಗಿರ್ಬಹುದು, ಕನ್ನಡ ಪರ ಹೋರಾಟಗಾಗಿರ್ಬಹುದು, ದಲಿತ ಪರ ಆಗಿರ್ಬಹುದು, ಇವರೆಲ್ಲರೂ ಕೂಡ ಇಂಥ ಒಂದು ರಂಗಕ್ಕೆ ಪ್ರೋತ್ಸಾಹವನ್ನು ನೀಡುವುದ್ರ ಮುಖಾಂತರ ಇನ್ನೂ ಕಲಾವಿದರ ಕಲಾವಿದರಿಗೆ ಉತ್ತೇಜನವನ್ನು ನೀಡಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.
ಕಲಾವಿದರ ಜೊತೆ ಆ, ಈ ಒಂದು ಹೊಸಬರ ತಂಡಕ್ಕೆ ತಮ್ಮ ಪ್ರೋತ್ಸಾಹ, ಸಹಕಾರ, ಮಾರ್ಗದರ್ಶನ ಯಾವತ್ತೂ ಇರ್ತೈತೆ ಅಂತ ಹೇಗೆ?
ನಾನು ಮೊದಲಿಗೆ ಹೇಳಿದ ಹಾಗೆ ಈಗಾಗಲೇ ನನ್ನ ಭಾಷಣ ಮುಖಾಂತರ ಹೇಳಿದ್ದೀನಿ, ಈ ಒಂದು ಟೀಮಕ್ಕೆ, ಈ ಒಂದು ಪಿಕ್ಚರ್ ಪಿಕ್ಚರ್ ನಿರ್ಮಾಣದ ನಿರ್ಮಾಪಕರಿಗೆ ಆಗಿರ್ಬೋದು, ಈ ಒಂದು ಡೈರೆಕ್ಟರ್ಗೆ ಆಗಿರ್ಬೋದು, ಈ ಚಲನಚಿತ್ರ ಒಟ್ಟಾರೆಯಾಗಿ ತಂಡಕ್ಕೆ ನನ್ನ ಸಹಕಾರ ತನು ಮನ ಧನದಿಂದ ಕೂಡ ನಾನು ಸಹಕಾರ ಮಾಡ್ತೇನೆ ಅಂತೇಳಿ ಈ ಮಾತಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ತಂಡಕ್ಕೆ ಹೇಗೆ?
ಹೌದು, ಕನ್ನಡ ಚಿತ್ರರಂಗದಲ್ಲಿ ನಮ್ಮದೇ ಆದಂತ ಬೆಳಗಾವಿಯ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಚಿತ್ರರಂಗದಲ್ಲಿ ಬೆಳೀಲಿ, ಈ ಒಂದು ಹೀರೋವನ್ನಾಗಿ ನಾನು ನೋಡ್ಲಿಕ್ಕೆ ಇಚ್ಛಿಸ್ತೀನಿ. ಶುಭವಾಗಲಿ, ಒಳ್ಳೇದಾಗ್ಲಿ ಅಂತೇಳಿ ನಾನು ಹರಸ್ತೀನಿ.
ಒಳ್ಳೆಯದು.
ನನ್ನ ಹೆಸರು ಸುರೇಶ್ ರಾಮಪ್ಪ ಗವರ್ನವರ್ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಸಂಚಾಲಕರು, ಬೆಳಗಾವಿ.
ಈಗ ಬೆಳಗಾವಿ
ಎಲ್ಲಾರ್ಗು ನಮಸ್ಕಾರ. ನಾವೀಗ ಬೆಳವಾ ಬೆಳಗಾವಿಗೆ ಬಂದಿರೋದು ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿದೆ. ಮ- ತುಂಬಾ ಚಿತ್ರೀಕರಣ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಾ- ನಾವು ಒಂದ್ ಕಾಂಟ್ರಿಬ್ಯೂಷನ್ ಕೊಡೋಣ ಅಂತ ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀವಿ. ನೀವು ಹಾಗೇನೆ ನಮಗ್ ಸಪೋರ್ಟ್ ಮಾಡಿ, ನಾವು ಒಳ್ಳೆ ನಟರಾಗಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾವು ತುಂಬಾ ಕೋರ್ಕೋತೀವಿ. ಎಲ್ಲಾರು ಚಿತ್ರವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡ್ಬೇಕು ಅನ್ನೋದು ನಮ್ಮ ಆಸೆ. ನಾವ್ ಇಡೀ ಬೆಳಗಾವಿ ಜನತೆಗೆ ನಮ್ ನನ್ ಹೃದಯಪೂರ್ವಕ ಧನ್ಯವಾದ ಧನ್ಯವಾದಗಳು. ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ.
ಬೆಳಗಾವಿ ಪ್ರೊಡಕ್ಷನ್ ಇದೆ, ಬೆಳಗಾವಿ ಹೀರೋ ಇದ್ದಾರೆ, ಎಲ್ಲ ಬೆಳಗಾವಿ ತಂಡ ಕೂಡಿಕೆ ಹೊಸದಾಗಿ ಒಂದು ಪ್ರಯತ್ನ ಮಾಡ್ತಾ ಇದೆ. ಆ, ನಮ್ಗನ್ಸಿದ ಮಟ್ಟಿಗೆ ಸಬ್ಜೆಕ್ಟು ಚೆನ್ನಾಗಿದೆ ಅಂತಿದಾರೆ. ಹೇಗ ಶೂಟಿಂಗ್ ಯಾವ ರೀತಿ ಆಗುತ್ತೆ, ನಿಮ್ಗೆ ಹೆಂಗ್ ಅನ್ಸುತ್ತೆ?
ತುಂಬಾ ಚೆನ್ನಾಗಿ ಆ, ಕತೆ ಮೂಡ್ ಬಂದಿದೆ. ತುಂಬಾ ಚೆನ್ನಾಗಿ ಚಿತ್ರೀಕರಣನೂ ಆಗುತ್ತೆ ಅನ್ನೋದು ನಮ್ ನಂಬಿಕೆ. ಹಾಗೆ ಆಗುತ್ತೆ. ನೀವೆಲ್ಲಾರು ನಮ್ಗೆ ಸಹಕಾರ ಮಾಡಿದ್ರೆ ತುಂಬಾ ಚೆನ್ನಾಗಿ ಆ, ಚಿತ್ರೀಕರಣ ಮೂಡ್ ಬಂದು ನೀವೆಲ್ಲಾರು ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನ ನೋಡಿದ್ರೆ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತೀವಿ. ಫ್ಯಾಮಿಲಿ ಜೊತೆ ಬಂದ್ ನೋಡೋಂತ ಸಿನಿಮಾ. ಹೆಂಗಿದೆ, ಇವಾಗಿನ ಪ್ರಪಂಚ ಹೇಗಿದೆ ಅಂತ ನೋಡ್ಬೇಕಾಗಿರೋ ಸಿನಿಮಾ. ಇವಾಗ ನೆಕ್ಸ್ಟ್ ಸೊಸೈಟಿಗೆ ಹೇಗೆಲ್ಲ ಎ- ಇದು ಹೆಂಗ್ ಇಂಪ್ಯಾಕ್ಟ್ ಆಗುತ್ತೆ, ಫ್ಯಾಮಿಲಿ ಜೊತೆ ಕುತ್ಕೊಂಡ್ ನೋಡೋಂತ ಸಿನಿಮಾ ಸರ್. ತುಂಬಾ ಚೆನ್ನಾಗ್ ಬಂದಿದೆ. ನಾವ್ ತುಂಬಾ ಚೆನ್ನಾಗ್
ಫುಲ್ ಕಾನ್ಫಿಡೆನ್ಸ್ ಇದೆ, ಚೆನ್ನಾಗಿ ಬರುತ್ತೆ, ಜನರಿಗೆಲ್ಲ ಇಷ್ಟ ಆಗುತ್ತೆ ಅಂತೀರಾ?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ, ತುಂಬಾ ಚೆನ್ನಾಗ್ ಬರುತ್ತೆ.
ತಮ್ಮ ಪರಿಚಯ?
ಆ, ನನ್ನ ಹೆಸರು ಸುಚಾರಿತಾ ಹೆಗ್ಡೆ ಅಂತ. ನಾನಿವಾಗ ಓದ್ತಾ ಇದ್ದೀನಿ ಸರ್.
ಸರ್, ಫಸ್ಟ್ ಬಂದು ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ, ಎಲ್ಲ ಕಲಾಭಿಮಾನಿಗಳಿಗೆ ನಾನು ನಮಸ್ಕರಿಸ್ತೀನಿ. ಹೇಗಂದ್ರೆ ಈಗ ಸಾಯಿಬಾಬಾ ಟೆಂಪಲಲ್ಲಿ ಆಗಿರೋದು ನಂಗೆ ತುಂಬ ಖುಷಿ ಇದೆ. ಮುಹೂರ್ತನೂ ಚೆನ್ನಾಗಿ ಮೂಡ್ ಬಂದಿದೆ, ಹಾಗೇನಿಲ್ಲ, ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ಸಹಕರಿಸಿದ್ದಾರೆ, ಎಲ್ಲರೂ ಆಶೀರ್ವಾದಿಸಿದ್ದಾರೆ.
ಮೊದಲನೇದಾಗಿ ಎಲ್ಲ ಕರ್ನಾಟಕ ಜನಗೆ ನಮಸ್ಕಾರ ಹೇಳ್ತೀನಿ. ನಾವು ಚಿಕ್ಕವರಿದ್ದಾಗಿಂದ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಾಗಲಿ ಎಲ್ಲ ಕಡೆಯಿಂದ ನಮಗೆ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಅದೇ ರೀತಿ ಇದು ಮೊದಲನೇ ಬಾರಿಗೆ ಸಿನಿಮಾ ಮಾಡ್ತಾ ಇದ್ದೀನಿ. ತಂದೆ ತಾಯಿ ಆಶೀರ್ವಾದ, ಎಲ್ಲ ಚಲನಚಿತ್ರ ನಟರ ಆಶೀರ್ವಾದ ನಮ್ಗೆಲ್ರೂ ಬೇಕು. ಎಲ್ಲರೂ ಆ್ಯಕ್ಟಿಂಗು ನಟನೆ ನೋಡಿ ಎಲ್ಲ ಕಲ್ತ್ಕೊಂಡ್ ಬಂದಿದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶೇಖರಣ್ಣ ಕಲ್ಲೇರಿ ಅವರು ವಿಡಿಯೋ ನೋಡ್ಬಿಟ್ಟು ನಮಗೆ ಈ ಕಲೆ ಇದೆ, ಏನಾದರೂ ಮಾಡಬೇಕು ಅಂತ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಡೈರೆಕ್ಟರ್ ಸಾಹೇಬರು ಉಮೇಶ್ ಗೌಡ್ರು ಅಂತ ಅವರು ತುಂಬಾ ತುಂಬಾ ಸಪೋರ್ಟ್ ಮಾಡಿ ಒಳ್ಳೆ ಕತೆ ಬರೆದಿದ್ದಾರೆ. ಅದೇ ರೀತಿ ನಾವು ಒಳ್ಳೇದಾಗಿ ಮಾಡಬೇಕು ಅಂತ ಆಸೆ ಇದೆ. ಹೊಸದಾಗಿ ಏನಾದ್ರು ಜನರಿಗೆ ತೋರಿಸ್ಬೇಕಂತ ಆಸೆ ಇದೆ. ಅದೇ ರೀತಿಯಿಂದ ಎಲ್ಲ ತರ ಜನರಿಗೆ ಇಷ್ಟ ಆಗುತ್ತೆ, ಆ ತರ ಕಾನ್ಸೆಪ್ಟ್ ಇದೆ, ಆ ತರ ಮಾಡ್ಬೇಕು ಅನ್ನೋದೇ ನಮ್ಗೊಂದು ಆಸೆ ಸರ್.
ಈಗಿನ ಒಂದು ಜನ ಬರ್ತಾರ
ಜನ ಬರ್ತಾರೆ, ಖಂಡಿತ ಇಷ್ಟಪಡ್ತಾರೆ. ನಮ್ ಜನ ಕರ್ನಾಟಕ ಜನ ಹೆಂಗೆ ಅಂದ್ರೆ, ಅವರು ಇಷ್ಟ ಆದ್ರೆ ಇವತ್ತು ಜೀರೋ ಇದ್ದನು ನಾಳೆ ಹೀರೋ ಆಗ್ಬೋದು, ಆ ರೇಂಜಿಗೆ ಬೆಳೆಸ್ತಾರೆ. ಅದನ್ನ ಉಳಿಸ್ಕೊಂಡು ಹೋಗ್ಬೇಕಷ್ಟೇ. ಯಾರ್ಯಾಗಲಿ ನಾವು ಹೇಳೋಕೆ ಇಷ್ಟಪಡೋದು.
ಎಷ್ಟೋ ಒಂದು ಸ್ಟಾರ್ ಒಂದೇ ಫಿಲ್ಮ್ ಅಲ್ಲಿ ಕ್ಲಿಕ್ ಆಗಿದ್ದಾರೆ, ದೊಡ್ಡ ಇದಾಗಿದ್ದಾರೆ.
ಏ ಯಾ- ತುಂಬಾ ಜನ ಈಗ ನಾವು ನೋಡ್ತಾ ಬಂದ್ರೆ ಎಷ್ಟೋ ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಅವರು ಕೈ ಹಿಡಿದು ಬೆಳೆಸಿಬಿಟ್ಟಿದ್ದಾರೆ ನಮ್ಮ ಕರ್ನಾಟಕ ಕರ್ನಾಟಕ ಜನ.
ಆದ್ರೆ ಆದ್ರೆ ಆ
ಅದೇ ರೀತಿ ನಮ್ಮ ಉತ್ತರ ಕರ್ನಾಟಕ ಜನಗೂ ನಾನು ಧನ್ಯವಾದ ಹೇಳ್ತೀನಿ. ಅವರ ಆಶೀರ್ವಾದ, ನಮ್ಮ ಕನ್ನಡ ಜನತೆ ಆಶೀರ್ವಾದ, ಎಲ್ಲ ಗುರು ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಸರ್.
ನೀವು
ಆ ನಿರೀಕ್ಷೆನ ಸುಳ್ಳು ಮಾಡಲ್ಲ. ಅವ್ರು ಯಾವ ಯಾವುದೇ ರೀತಿ ಸಿನಿಮಾ ಅಂತ ಬಂದ್ರೆ ಯಾವುದೇ ರೀತಿ ಎಫೆಕ್ಟ್ ಆಗ್ಲಿ ನಾನು ಕಷ್ಟಪಟ್ಟು ಮಾಡ್ತೀನಿ. ಜನರನ್ನ ಮೆಚ್ಚೋದೇ ನೊಂದೊಂದು ಗುರಿ ಸರ್. ನಾನು ಏನಾದ್ರು ಸ್ಥಾನ ತಗೋಬೇಕು ಅನ್ನೋದೇ ಜನರ ಮನಸ್ಸಲ್ಲಿ ಒಂದೊಂದೊಂದು ಗುರಿ ಅಷ್ಟೇ. ಹಾ, ಚಾಪನ್ನು ಖಂಡಿತ ಮೂಡಿಸ್ತೀನಿ ಸರ್, ಅದನ್ನ ಬಿಟ್ಕೊಡಲ್ಲ.
ಒಂದೇ ಚಿತ್ರದಲ್ಲಿ ತಮ್ಮ ಛಾಪನ್ನು ಮೂಡಿಸ್ತೀರಂತೀರ? ನಾವು
ನಮ್ಮ ತಾಯಿಯವರು ಒಂದ್ ಎರಡು ಮಾತು ಹೇಳ್ತಾರೆ ಸರ್, ಮಳೆ ಬಂದಾಗ ಸ್ವಲ್ಪ ಮನೆಯೆಲ್ಲ ಸೋರುತ್ತೆ ಅಂದ್ರು. ಅವಾಗ ಅಪ್ಪು ಸರ್ ನಾನು ಆಮೇಲೆ ಮಾತಾಡ್ತೀನಿ ಅಂದ್ರು. ಮತ್ತೆ ಅವ್ರಿಗೆ ತಡಿಯಕ್ ಆಗ್ಲಿಲ್ಲ, ಕ್ಯಾಮ್ರಾ ಆಫ್ ಮಾಡಿ ನಾನು ಮಾತಾಡ್ತೀನಿ ಅಂದಾಗ ಕ್ಯಾಮ್ರಾ ಆಫ್ ಮಾಡ್ಬಿಡ್ ಮಾಡಿ ನಮ್ಗೆ ಆಮೇಲೆ ಎಲ್ಲಾ ತರ ಮಾತಾಡಿ ಮನೆ ಹಾಕ್ಸ್ಕೊಟ್ರು ಸರ್. ಒಂದೇ ವಾರದಲ್ಲಿ ಅವರು ನಾವು ಎಲ್ಲ ಮ- ಮಳೆ ಬಂದ್ರೆ ಸೋರ್ತಾ ಇದ್ದಿದ್ ಮನೆನ ಅಚ್ಚುಕಟ್ಟಾಗಿ ನೆಮ್ಮದಿಯಿಂದ ಜೀವನ ಮಾಡೋ ತರ ಅವರು ಮನೆ ಹಾಕೊಟ್ರು ಸರ್. ಅವ್ರ ಋಣನ ನಾ ಸಾಯೋರ್ಗೆ ಯಾವತ್ತೂ ಮರೆಯಲ್ಲ. ನಾವ್ ಏನೇ ಮಾಡಿದ್ರು ಅವ್ರಿಗೆ ಅರ್ಪಿಸ್ತೀವಿ ಸರ್. ಸಿನಿಮಾ ಆಗ್ಲಿ, ಏನೇ ಒಂದು ಕೆಲಸ ಒಳ್ಳೆ ಕೆಲಸ ಆಗ್ಲಿ ನಮ್ಮಿಂದ ಆದ್ರೆ ಅವ್ರಿಗೆ ಅರ್ಪಿಸೋದು ಸರ್ ಅಷ್ಟೇ.
ಈಗ ಏನಾದ್ರು ಸಂಪರ್ಕ
ಸದಾಕಾಲ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು. ಬೆಳಗಾಂ ಜಿಲ್ಲಾ ರಾಯಬಾಗ್ ತಾಲೂಕು ಹಾರಿಗೇರಿ ಎಂಬ ಹುಡುಗ ನಾನು, ಸಂತೋಷ್ ಅಂತ. ನಾನು ಅಲ್ಲೇ ವಾಸಿಸೋದು. ಆ, ಶೇಖರ್ ಸರ್ ಈ ತರ ಎಲ್ಲ ಪ್ಲಾನ್ ಮಾಡಿ ಒಂದ್ ಚಿತ್ರ ಮಾಡೋಣ ಅಂತೇಳಿ ತುಂಬಾ ವರ್ಷಗಳ ಪಾಪ ಅವರು ಶೇಖರನ್ ಅವರು ತುಂಬಾ ವರ್ಷಗಳಿಂದ ಅವ್ರಿಗೆ ಸಿನಿಮಾ ಅಂದ್ರೆ ಅವರು ಸಿಕ್ಕಾಪಟ್ಟೆ ಇಷ್ಟ ಅವರಿಗೆ. ಸಿನಿಮಾ ಅಭಿಮಾನಿಗಳವರು, ಶಿವಣ್ಣನ ಅಭಿಮಾನಿಗಳು. ಅವರು ಮಾಡ್ಬೇಕು ಮಾಡ್ಬೇಕು ಅಂತ ತುಂಬಾ ವರ್ಷದಿಂದ ಕಷ್ಟಪಡ್ತಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ.
ಅದೇ ನಾನು ಅದೇ ಕೇಳಕ್ ಬನ್ನಿ ಅವ್ರದ್ದು.
ನಮ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಮೂಡ್ ಬರ್ಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಪ್ರತಿಯೊಬ್ಬರ ಆಶೀರ್ವಾದ ಕೂಡ ನಮ್ಗೆ ಬೇಕು. ಸರ್ಕಾರ ನೀವು ಸಹ ಎಲ್ಲರೂ ಹೆಲ್ಪ್ ಮಾಡ್ಬೇಕು. ನಮ್ ಮೂವಿ ಚೆನ್ನಾಗಿ ಓಡೋದಕ್ಕೆ ಮೂಡ್ ಬರ್ಬೇಕಂದ್ರೆ ನೀವೆಲ್ಲಾ ಮೂವಿನೂ ನೋಡ್ಲೇಬೇಕು. ಥಿಯೇಟರ್ ಬಂದು ಪ್ಲೀಸ್ ವಾಚ್ ಮಾಡಿ. ನಾವು ಕೂಡ ಆಕ್ಟ್ ಮಾಡಿದೀವಿ, ಇವಾಗಷ್ಟೇ ಬರ್ತಾ ಇದೀವಿ. ಪ್ಲೀಸ್ ವಾಚ್ ಮಾಡಿ. ತುಂಬಾ ಗುಡ್ ಪ್ರೊಡಕ್ಷನ್ಸ್, ತುಂಬಾ ಎಲ್ಲರೂ ಸಪೋರ್ಟ್ ಜಾಸ್ತಿ ಚೆನ್ನಾಗಿ ಮಾಡ್ತಾರೆ. ಉಮೇಶ್ ಗೌಡ್ ಆಗಿರ್ಲಿ, ಬಾಬು ಸರ್ ಆಗ್ಲಿ, ಚಂದ್ರಣ್ಣ, ಮತ್ತೆ ನಮ್ಮ ಎಸ್ ಪ್ರತಿಯೊಬ್ರು ನಮ್ ಕ್ಯಾಮ್ರಾಮನ್ ಸರ್, ಪ್ರತಿಯೊಬ್ರು ಕೂಡ ನನ್ಗೆ ಹೆಲ್ಪ್ ಮಾಡಿದ್ದಾರೆ. ನನಗೆ ಖುಷಿ ಇದೆ. ಫೋಟೋ ಶೂಟ್ ಆಗಿರ್ಲಿ, ಇಲ್ಲಿಗೆ ಬರೋಕ್ಕಾಗಿರ್ಲಿ, ತುಂಬಾ ಖುಷಿ ಆಗುತ್ತೆ. ನಮ್ ಮೂವಿ ಚೆನ್ನಾಗ್ ಓಡುತ್ತೆ ಅನ್ಕೊಂಡಿದೀವಿ. ಪ್ಲೀಸ್ ಎಲ್ಲಾರು ನಮಗೋಸ್ಕರ ಹೊಸಬ್ರು ಮಾಡ್ತಾ ಇದೀವಿ, ಪ್ಲೀಸ್ ಎಲ್ಲಾರು ನೋಡಿ ಅಂತ ಕೇಳ್ಕೊತಾ ಇದೀವಿ.
ಮ್ಯಾಮ್, ಕರೆಕ್ಟ್ ಸರ್.
ತುಂಬಾ ಸಪೋರ್ಟಿಂಗ್ ಆಗಿದೆ ಅಂಡ್ ನಂದು ಫಸ್ಟ್ ಟೈಮ್, ಸೊ ಎಕ್ಸೈಟೆಡ್ ಇದ್ದೀನಿ. ಇನ್ ಮುಂದೆ ಏನ್ ನಡೆಯುತ್ತೆ ನೋಡ್ಬೇಕು. ಯಾ. ವೆರಿ ಹೌದು ಹೌದು.
ಮತ್ತೆ ಬೆಳಗಾವಿ ಪ್ರೊಡಕ್ಷನ್ ಮಾಡ್ತಾ ಇದಾರೆ, ಬೆಳಗಾವಿ ಹುಡುಗಿ ಹೀರೋ ಆಗಿದ್ದಾರೆ. ಮತ್ತೆಲ್ಲ ಒಂದು ಒಕ್ಕಟ್ಟಾಗಿ ಚೆನ್ನಾಗಿ.
ಇದು ಅಪಾರ್ಚುನಿಟಿ ತುಂಬಾ, ಅಂದ್ರೆ ಫಸ್ಟ್ ಟೈಮ್ ಇದು ಬೆಳಗಾವಲ್ಲಿ ನಡೀತಿದೆ ಇದೆಲ್ಲ. ಸೊ ತುಂಬಾ ಚೆನ್ನಾಗ್ ಅಪಾರ್ಚುನಿಟಿ ಇದೆ.
ಮತ್ತೆ ಜನರಲ್ ಪಬ್ಲಿಕ್ ಇಷ್ಟ ಆಗುವಂತ ಫಿಲ್ಮ್ ಆಗತ್ತೆ ಅಂತೀರಾ ಹೇಗೆ?
ಹ್ಮ್ ಹೌದು, ಆಮ್, ಆ, ನಮ್ದು ಇದೇನೆ ಮೋಟಿವ್ ಏನಿದೆ, ಪೀಪಲ್ ಕನೆಕ್ಟ್ ಮಾಡೋದು. So I think people connect ಮಾಡ್ಬೋದು ನಾವು. ಆ, ಅದು ಸ್ಕ್ರಿಪ್ಟ್ ಮತ್ತೆ ಫಿಲ್ಮ್ ಶೂಟ್ ಅದ್ಮೇಲೆ ಡಿಪೆಂಡ್ ಆಗಿರತ್ತೆ.
ಶೂಟಿಂಗ್.
So yeah, I give my hundred percent.
ತಮ್ಮ ಹೆಸರು?
Deepti Jannu.
ಬೆಳಗಾವಿಯ ಜನತೆ, ಎಲ್ಲಾ ಜನತೆಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ಬೆಳಗಾವಿಯಿಂದ ನಾನು ತುಂಬಾ ಒಂದು ಹದಿನಾಲ್ಕು ಹದಿನೈದು ವರ್ಷ ನಾನು ಅಸೋಸಿಯೇಟ್ ಇದ್ದಾಗ ಬಂದಿದ್ದೆ ಒಂದು ಯಾವ್ದೋ ಒಂದು ಸಿನಿಮಾ ವರ್ಕ್ ಇಲ್ಲಿ. ಇಲ್ಲಿ ಬಂದಾಗ ನಾನು ತುಂಬಾ ಈ ಒಂದು ವಾತಾವರಣ, ಈ ಒಂದು ನೇಚರ್ ತುಂಬಾ ನಂಗೆ ತುಂಬಾ ಇಷ್ಟ ಆಯ್ತು. ಅದಾದ್ಮೇಲೆ ಹಂಗೆ ನಮ್ಮ ಶೇಖರ್ ಸರ್ ನಿರ್ಮಾಪಕರು ನನಗೆ ತುಂಬಾ ಒಂದು ಆರೇಳು ವರ್ಷದಿಂದ ನಮ್ಗೆ ತುಂಬಾ ಸ್ನೇಹಿ ಸ್ನೇಹಿತರಾಗಿದ್ದು. ಹಾಗೆ ಅವರು ಒಂದು ಸಿನಿಮಾ ಮಾಡೋಣ ಅಂತ ಬಹಳ ದಿನದಿಂದ ಅವ್ರಿಗೊಂದು ಆ ಕನಸಿತ್ತು, ಆಸೆ ಇತ್ತು. ಅದು ಈಗ ನೆರವೇರಿದೆ. ಅದು ಒಂದು ಒಳ್ಳೆ ಕತೆ ಆಗಿ ಒಂದ್ ಒಂದ್ಸರಿ ಒಂದು ಫೋನ್ ಮಾಡಿದ್ರು ನನಗೆ. ನಾನು ಬೆಳಗಾವಿನಲ್ಲಿ ಓ ಮನಸ್ಸು ಅಂತ ಹಿಂದೆ ರಿಲೀಸ್ ಟೈಮಲ್ಲಿ ಇದ್ದೆ. ಆ ಟೈಮಲ್ಲಿ ಒಂದು ಫೋನ್ ಮಾಡಿದ್ರು, ಆ, ಬನ್ನಿ ಸರ್, ಒಂದ್ ಸ್ವಲ್ಪ ಮಾತಾಡ್ಬೇಕು ಬೆಳಗಾವಿಗೆ ಬಂದ್ರೆ ಅಂತಂದ್ರು. ಫ್ರೀ ಇದ್ರೆ ಬನ್ನಿ ಸರ್. ಹಾ ಸರಿ ಬರ್ತೀನಿ ಸರ್ ಅಂದ್ಬಿಟ್ಟು ಬಂದು ಮೀಟ್ ಮಾಡಿದಾಗ ನಮ್ಮ ನಾಯಕ ನಟನ ಪರಿಚಯಿಸಿದ್ರು ನನಗೆ. ಸರಿ, ನಾಯಕ ನಟ ನೋಡಿದ ಒಂದು ವಿಡಿಯೋಸ್ ಎಲ್ಲ ನೋಡಿದೆ, ಅವ್ನು ತುಂಬಾ ಡ್ಯಾನ್ಸ್, ಒಳ್ಳೆ ಫೈಟ್ ಇದೆಲ್ಲ ಕಿಕ್ ಚೆನ್ನಾಗಿ ಮಾಡ್ತಾ ಇದ್ದಲ್ಲ. ಸರಿ, ಅವ್ನಿಗೆ ಆಯ್ತು, ನನ್ಗೆ ಒಂದ್ ಸ್ವಲ್ಪ ದಿನ ಟೈಮ್ ಕೊಡಿ, ನಾನು ಒಂದ್ ಒಳ್ಳೆ ಕತೆ ಮಾಡ್ತೀನಿ, ಕತೆ ಮಾಡಿ ಆಮೇಲೆ ಮುಂದುವರಿಯೋಣ ಅಂತ ಹೇಳಿ ಆಮೇಲೆ ಬಂದ ಮೇಲೆ ಬಂದೆ. ನಾವು ಸ್ವಲ್ಪ ಟೈಮ್ ತಗೊಂಡು ಒಂದೊಳ್ಳೆ ಕತೆ ಮಾಡ್ದೋ. ಕತೆ ತುಂಬಾ ಅದ್ಭುತವಾಗಿ ಬಂದಿದೆ. ಇವತ್ತಿನ ಯೂತ್ಸ್ ಹೆಂಗೆ ದಾರಿ ತಪ್ತಾ ಇದೀವಿ ಅನ್ನೋದ್ರ ಬಗ್ಗೆ ಒಂದು ಲೈನ್ ಇಟ್ಟು, ಅಂದ್ರೆ ತನಗ್ ತಾನೇ ಮಾಡಿದ್ರೆ ತಾನೇ ನಾವ್ ಏನ್ ಹಾಕ್ತಿವಿ ಕೊನೆಗೆ ಅನ್ನೋದ್ರ ಮೇಲೆ ಒಂದು ಕತೆನ ಮಾಡಿ ಒಂದು ಮೆಸೇಜ್ ಇರ್ತಕ್ಕಂಥ ಒಂದು ಸಿನಿಮಾ.
ಸರ್, ಬೆಳಗಾವಿಯ ಪ್ರೊಡಕ್ಷನ್ ಅನ್ಕೂಲ, ಬೆಳಗಾವಿ ನಟರ ಅನುಕೂಲ, ಏನೋ ಒಂಥರ ಉತ್ತರ ಕನ್ನಡದ ಎಕ್ಸ್ಪೆಕ್ಟೇಷನ್ ಇರುತ್ತೆ ಜನರದ್ದು. ಆ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡುತ್ತಾ ಚೆನ್ನಾಗಿ ಒಳ್ಳೆ ಪ್ರಾಡಕ್ಟ್ ಆಗಿ ಹೊರಬರ್ತಾ ಇದು?
ಅದ್ಭುತವಾಗಿ ಒಳ್ಳೆ ನೂ ನೂರಕ್ಕೆ ನೂರು ಭಾಗ ಒಳ್ಳೆ ಪ್ರಾಡಕ್ಟ್ ನಾನು ಕೊಡ್ತೀನಿ. ಅದಕ್ಕೆ ನಮ್ಮ ನಿರ್ಮಾಪಕರು ಸಾಥ್ ಕೊಡ್ತಾ ಇದ್ದಾರೆ.
ಎಲ್ಲ ಜನರಿಗೆ ಇಷ್ಟ ಆಗುವಂತ
ಇಷ್ಟ ಆಗುವಂತ ಮನೋರಂಜನಾ ಕಲಾತ್ಮಕವಾದ ಒಂದು ಚಿತ್ರನ ಪ್ರತಿಯೊಬ್ಬರು ಫ್ಯಾಮಿಲಿ ಕುಂತ್ಕೊಂಡು ನೋಡುವಂತ ಒಂದು ಸಿನಿಮಾನ ಕೊಡ್ತೀನಿ.
ಜನರು ಏನ್ ನಿರೀಕ್ಷೆ ಮಾಡಿದಾರಲ್ಲ ಆ ಯಾವ್ದು ನಿರೀಕ್ಷೆ
ಆ ಎಲ್ಲ ಎಲ್ಲ ಈ ಒಂದು ಸಿನಿಮಾದಲ್ಲಿದೆ. ಎಂಟರ್ಟೈನ್ಮೆಂಟ್, ಕಾಮಿಡಿ, ಆಕ್ಷನ್ ಎಲ್ಲ ಸಣ್ಣ ಇದನ್ನು ಸೇರಿಸಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ.
ಹೊಸಬರು ಹೀರೋ ಹೀರೋಯಿನ್ ಎಲ್ಲ ಇದಾರೆ, ಬಟ್ ಗುರುತಿಸಿರುವಂತ ನಟರು ಯಾರಾದ್ರೂ ಇದಾರೆ?
ಹೌದು, ಇದ್ದಾರೆ. ಸಾಧು ಸರ್ ಇದ್ದಾರೆ, ಸೋಬ್ರ ಸರ್, ಕೋಟೆ ಪ್ರಭಾಕರ್ ಸರ್, ನಮ್ಮ ಮತ್ತೆ ಹಾಗೆ ನಮ್ಮ ಅಭಿಜಿತ್ ಸರ್, ಶ್ವೇತಾ ಮೇಡಮ್ ಅವರು, ಚೈತ್ರ ಪ್ರೇಮಾಂಜಲಿ ಅವರು ಈಗ ಲಕ್ಷ್ಮೀ ನಿವಾಸ ಸೀರಿಯಲ್ ಮಾಡ್ತಾ ಇದ್ದಾರೆ ನಮ್ಮ ಶ್ವೇತಾ ಮೇಡಮ್ ಅವರು, ಹಾಗೆ ನಮ್ಮ ಕರಿಸುಬ್ಬು ಅವರು, ಈ ದೊಡ್ಡ ತಾರಾ ಬಳಗವನ್ನು ಇಟ್ಕೊಂಡು ಮಾಡ್ತಾ ಇದೀವಿ.
ಜನರ ಮುಂದೆ ಯಾವ ಬರ್ಬೋದು ಸರ್?
ಇನ್ ಯಾಕೆಂದ್ರೆ ಇವತ್ತು ಪೂಜೆ ಆಗಿದೆ, ಇನ್ನು ಆರು ತಿಂಗಳೊಳಗೆ ನಾನು ಸಿನಿಮಾ ಥಿಯೇಟರ್ ತರೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾವು ತರ್ತೀವಿ. ಒಂದೊಳ್ಳೆ ಸಿನಿಮಾ ಮಾಡ್ತಾ ಇದೀವಿ. ಎಲ್ಲ ಫ್ಯಾಮಿಲಿ ಸಹಿತ ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ. ನಂದೊಂದೇ ಸಿನಿಮಾ ಅಂತ ಅಲ್ಲ, ನನ್ನ ಎಲ್ಲ ನಂತರ ನೂರಾರು ನಿರ್ದೇಶಕರು ಸಿನಿಮಾ ಮಾಡ್ತಾ ಇದ್ದಾರೆ, ನಿರ್ಮಾಪಕರು ದುಡ್ಡು ಹಾಕ್ತಾ ಇದ್ದಾರೆ, ಪಾಪ ಬಂಡವಾಳ ಹಾಕಿ ಸಿನಿಮಾ ಮಾಡ್ತಾ ಇದ್ದಾರೆ. ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವದಿಸಿ ಅಂತ ಈ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ.
ತಮ್ಮ ಪರಿಚಯ ತಮ್ಮ ಪರಿಚಯ.
ಸೊ ತಮ್ಮ ಪರಿಚಯ, ಇದು ನಂದು ಐದನೇ ಸಿನಿಮಾ ಇವತ್ತು ಮುಹೂರ್ತ ಆಗಿರೋದು. ಹಿಂದೆ ಓ ಮನಸ್ಸೆ ವಿಜಯ ರಾಘವೇಂದ್ರ ಸರ್ ಮತ್ತೆ ನಮ್ಮ ಆ, ಧರ್ಮಕಿತ್ರ ಸರ್ದೆಲ್ಲ ಮಾಡಿದ. ಹಿಂದೆ ನಾ ನಾವು ಓ ಓ ಮನಸ್ಸೆ, ನವರಂಗಿ, ಹಳ್ಳಿ ಪಂಚಾಯಿತಿ, ವಿನಾಶಿನಿ ಅಂತ ಸಿನಿಮಾಗಳು ಮಾಡಿದ್ದೀನಿ. ಎಲ್ಲ ರಿಲೀಸ್ ಆಗಿದೆ ಆಲ್ಮೋಸ್ಟ್ ನಂದು. ಈಗ ಇದು ಐದನೇ ಸಿನಿಮಾ ಇವತ್ತು ಸೆಟ್ ಏರಿದೆ.
ತಮ್ಮ ಹೆಸರು ಹೇಳಿ.
ಉಮೇಶ್ ಗೌಡ ನನ್ನ ಹೆಸರು, ಮೂಲತಃ ಮಂಡ್ಯದವರು.